ಸರ್, ಇದು ಇದು ಕುತಂತ್ರ ಕುತಂತ್ರ ಸರ್ಕಾರ ಇದು. ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಾಗಿರೋದು. ಒಂದ್ ಹೇಳ್ಬೇಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅದು ಇಲ್ಲಿ ಇರ್ಬಾರ್ದಾಯ್ತು, Maharashtra Maharashtra ದಲ್ಲಿ ಇರ್ಬೇಕಾಯ್ತು ಲಕ್ಷ್ಮೀ ಹೆಬ್ಬಾಳ್ಕರ್. ಇಲ್ಲಿದ್ದು ನಾವು ಹೇಳ್ಬಾರ್ದು ಮಿನಿಸ್ಟರ್ ಏನಕ್ಕೆ ಇಂಥ ಸಚಿವರು ಬೇಕಾ ನಮ್ಗೆ? ಇಂಥ ಸಚಿವರು ಬೇಡ ನಮ್ಗೆ. Maharashtra ದಲ್ಲಿ ಗ- Maharashtra ಕ್ಕೆ ಓಡಿಸ್ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ Maharashtra ಕ್ಕೆ ಓಡಿಸ್ಬೇಕು ಯಾವುದೇ ಕಾರಣಕ್ಕೂ. ಆಯ್ತಾ? ನಮ್ಮ ಯಾವುದೇ ಆಗ್ಲಿ ಮತ್ತೊಂದು ಜಲ ಜ ಭಾಷೆ, ಆ, ಗಡಿ, ಆ ಈ ಪರರಾಜ್ಯದವರೆಲ್ಲ ಬಂದ್ಬಿಟ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರೆ ನಾವು ಸಹಿಸ್ಕೊಂಡಿರ್ಬೇಕಾ? ಆ ಇದು ತುಂಬಾ ಖಂಡನೀಯ. ಇದನ್ನ ನಮ್ಮ Karnataka rakshana vedike ಶಿವರಾಮೇಗೌಡರಿಂದ ಖಂಡನೆ ಮಾಡ್ತೀವಿ ಸರ್.
ಅಲ್ಲ, ಏನಾರ ಆಗ್ಲಿ ದೇಶಕ್ಕೆ ಪ್ರಾಣ ಕೊಡೋಕೆ ರೆಡಿ ನಾವು. ಒಟ್ನಲ್ಲಿ ಎಂ ಎಸ್ ಸಿ
ಸರ್, ಇದು ಇದು ಕುತಂತ್ರ ಕುತಂತ್ರ ಸರ್ಕಾರ ಇದು. ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಾಗಿರೋದು. ಒಂದ್ ಹೇಳ್ಬೇಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅದು ಇಲ್ಲಿ ಇರ್ಬಾರ್ದಾಯ್ತು, Maharashtra Maharashtra ದಲ್ಲಿ ಇರ್ಬೇಕಾಯ್ತು ಲಕ್ಷ್ಮೀ ಹೆಬ್ಬಾಳ್ಕರ್. ಇಲ್ಲಿದ್ದು ನಾವು ಹೇಳ್ಬಾರ್ದು ಮಿನಿಸ್ಟರ್ ಏನಕ್ಕೆ ಇಂಥ ಸಚಿವರು ಬೇಕಾ ನಮ್ಗೆ? ಇಂಥ ಸಚಿವರು ಬೇಡ ನಮ್ಗೆ. Maharashtra ದಲ್ಲಿ ಗ- Maharashtra ಕ್ಕೆ ಓಡಿಸ್ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ Maharashtra ಕ್ಕೆ ಓಡಿಸ್ಬೇಕು ಯಾವುದೇ ಕಾರಣಕ್ಕೂ. ಆಯ್ತಾ? ನಮ್ಮ ಯಾವುದೇ ಆಗ್ಲಿ ಮತ್ತೊಂದು ಜಲ ಜ ಭಾಷೆ, ಆ, ಗಡಿ, ಆ ಈ ಪರರಾಜ್ಯದವರೆಲ್ಲ ಬಂದ್ಬಿಟ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರೆ ನಾವು ಸಹಿಸ್ಕೊಂಡಿರ್ಬೇಕಾ? ಆ ಇದು ತುಂಬಾ ಖಂಡನೀಯ. ಇದನ್ನ ನಮ್ಮ Karnataka rakshana vedike ಶಿವರಾಮೇಗೌಡರಿಂದ ಖಂಡನೆ ಮಾಡ್ತೀವಿ ಸರ್.
ಅಲ್ಲ, ಏನಾರ ಆಗ್ಲಿ ದೇಶಕ್ಕೆ ಪ್ರಾಣ ಕೊಡೋಕೆ ರೆಡಿ ನಾವು. ಒಟ್ನಲ್ಲಿ ಎಂ ಎಸ್ ಸಿ.